ಕೊಡಗಿನಲ್ಲಿ ಕೊಡವರು ಮತ್ತು ಕೊಡವ ಭಾಷಿಕ ಜನಾಂಗದವರು ಆಚರಿಸುವ ಪ್ರಮುಖ ಹಬ್ಬವೇ ಕೈಲ್ ಪೋಳ್ದ್. ಇದು ಕೊಡವರ ಆಯುಧ ಪೂಜೆ ಎಂದು ಹೆಸರಾಗಿದೆ. ಕೈದು ಎಂದರೆ ಆಯುಧ ಎಂದರ್ಥ. ಪೋಳ್ದು ಎಂದರೆ ಹಳೆಗನ್ನಡದ ಪೊಳ್ತು ಮತ್ತು ಹೊಸಗನ್ನಡದ ಹೊತ್ತು ಎಂದರ್ಥ. ಇದಕ್ಕೆ ಸಮಯ, ಮುಹೂರ್ತ ಎಂಬ ಅರ್ಥಗಳೂ ಇವೆ. ಈ ಕಾರಣದಿಂದ ಈ ಹಬ್ಬಕ್ಕೆ ಕೈಲ್ ಮುಹೂರ್ತ ಎಂಬ ಹೆಸರು ಬಂದಿದೆ. ಪ್ರತಿ ವರ್ಷವೂ ಸೆಪ್ಟೆಂಬರ್ ತಿಂಗಳ ಮೂರನೇ ದಿನ ಅಂದರೆ ಸೌರಮಾನದ ಸಿಂಹಮಾಸದ ಹದಿನೆಂಟರಂದು ಈ ಹಬ್ಬ ಆಚರಿಸಲಾಗುತ್ತದೆ. ಹಬ್ಬಕ್ಕೆ ನಾಲ್ಕೈದು ದಿನ ಮುಂಚಿತವಾಗಿ ಅಂದರೆ ಗುರುವಾರ ಚೆಟ್ಟಳ್ಳಿಯ ಶ್ರೀಮಂಗಲ ಭಗವತಿ ದೇವಾಲಯದಲ್ಲಿ ಕೈಲ್ ಪೋಳ್ದ್ ಧಾರಾ ಪೂಜೆ ನೆರವೇರಿತು. ಊರವರು ಕ್ಷೇತ್ರಪಾಲ ನಾಗ ಮತ್ತು ಗಣಪತಿಗೆ ಪೂಜೆ ಸಲ್ಲಿಸಿದ ಬಳಿಕ ಶ್ರೀ ಭಗವತಿ ದೇವಿಗೆ ಪೂಜೆ ಸಲ್ಲಿಸಿದರು. ಪ್ರತಿ ವರ್ಷದ ಸಂಪ್ರದಾಯದಂತೆ ಈ ಬಾರಿಯೂ ಹಬ್ಬಕ್ಕೆ ಮುಂಚಿತವಾಗಿ ಊರಿನ ದೇವಾಲಯದಲ್ಲಿ ಪೂಜಾದಿ ವಿಧಿಗಳು ನಡೆದವು. ಊರವರಿಗೆ ದೇವರು ಒಳಿತು ಮಾಡಲೆಂದು ಹಿರಿಯರಾದ ಬಟ್ಟೀರ ಕಾವೇರಪ್ಪ ಪ್ರಾರ್ಥನೆ ಸಲ್ಲಿಸಿದರು. ಮಹಾಮಂಗಳಾರತಿಯ ನಂತರ ಪ್ರಸಾದ ವಿತರಣೆ ಹಾಗೂ ಅನ್ನ ಸಂತರ್ಪಣೆ ನೆರವೇರಿತು.
ಪೂಜೆ ಮಾಡಿತ್ತು ಮಂದಕ್ಕೆ ಹೋಯ್ತು, ಅಂಬು ಬೆಳ್ತಿತ್ತು, ಅಲ್ಲಿಂದ ಹೋಯ್ತು ತಂಡಿಗೆ ಗುಡಿಗೆ ಪಂತವರು ಪಂದ್ಯಟ ಪಂಡಿಂಜವರು ಅಂದಾನೆ. ಅದೇ ಪ್ರಕಾರ ನಡೆದಂಡು ಅದು ಅಷ್ಟೇ ಕೋಟೆ ಗಿಟ್ಟೆ ಪೋಪೋ ಉಂಡೆಗೆ ಹೋಯ್ತು. ஒரு ತೊಂದರೆ ಆಗ ತನಕ ಆಯುಧತ್ರು ದೇವಾಲಿಗ ಭಗವತಿಯು ನಂಗಡ ಮಹಾಗಣಪತಿ ಕ್ಷೇತ್ರಪಾಲ ಇಂಜಿತ್ತು ಸುಬ್ರಹ್ಮಣ್ಯ ಇತ್ತು ಕಾಪಾಡಂಡು ನಿಂತು ಗುತ್ತಪ್ಪ ಕಾವೇರಮ್ಮೆ ಗುತ್ತಪ್ಪ ಕಾವೇರಮ್ಮ ಇಂಜಿತ್ತು ಅದು.
ಬಿಸು ಸಂಕ್ರಮಣದಂದು ಮೊದಲು ನೇಗಿಲು ಕಟ್ಟಿದರೆ ಸೌರಮಾನದ ಕರ್ಕಾಟಕ ತಿಂಗಳಲ್ಲಿ ಉಳುವ ಮತ್ತು ನಾಟಿಯ ಕೆಲಸಗಳು ಬಿರುಸಾಗುತ್ತವೆ. ಈ ಕಾರಣದಿಂದ ಕರ್ಕಾಟಕ ಮೊದಲ ದಿನದಿಂದ ಅಂದರೆ ಜುಲೈ ಮಧ್ಯದಿಂದ ಆಯುಧಗಳನ್ನೆಲ್ಲ ತೆಗೆದಿರಿಸಿ ಬೇಟೆಯನ್ನು ಪೂರ್ಣವಾಗಿ ನಿಲ್ಲಿಸಿಬಿಡಬೇಕು. ಹದಿನೆಂಟರಂದು ಕೋವಿ, ಕತ್ತಿ, ಒಡಿಕತ್ತಿ, ಪೀಚೆಕತ್ತಿ ಮುಂತಾದ ಆಯುಧಗಳನ್ನು ತೋಕುಪು ಎನ್ನಲಾಗುವ ಗೌರಿ ಹೂವಿನಿಂದ ಸಿಂಗರಿಸಿ ಪೂಜೆ ಸಲ್ಲಿಸಲಾಗುತ್ತದೆ.